Hello beautiful souls, welcome back to my channel. Friends, ಇವತ್ತಿನ ಒಂದು ರೀಡಿಂಗ್ ನಿಮ್ಮ ಪರ್ಸನ್ ಅವರ Current Energies ಏನಿರುತ್ತೆ, ಅವರು ನಿಮಗೆ ಏನು ಹೇಳಬೇಕು ಅಂದ್ಕೊಳ್ತಾ ಇದ್ದಾರೆ, ಅಥವಾ ನಿಮ್ಮ ಪ್ರಿತಿಯಲ್ಲಿ ಮುಂದೆ ಏನು ಬದಲಾವಣೆಗಳಾಗತ್ತೆ ಅನ್ನೋದನ್ನು ಈ ಒಂದು ರೀಡಿಂಗಲ್ಲಿ ನೋಡೋಣ. ಅವರ ಒಂದು Current Energies and ನಿಮ್ಮ ಪ್ರಿತಿಯಲ್ಲಿ ಏನು ಚೇಂಜಸ್ ಆಗುತ್ತೆ ಅಂತ ಈ ಒಂದು ರೀಡಿಂಗ್ ಮುಖಾಂತರ ನಾವು ನೋಡ್ಕೊಳ್ಳೋಣ. ಗೈಸ್, ಯಾರಿಗೆಲ್ಲ Personal Reading ಬೇಕೋ ಡಿಸ್ಕ್ರಿಪ್ಷನಲ್ಲಿರುವಂಥ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಬಹುದು. ಆ್ಯಂಡ್ ಈ ಒಂದು reading just a general reading ಆಗಿರುತ್ತೆ. ಆ್ಯಂಡ್ ನಿಮ್ಮ ಜೊತೆ ರೆಸ್ನೇಟ್ ಆದರೆ ಮಾತ್ರ ತಗೊಳ್ಳಿ. ಹಾಗೂ ಟಾ ಇದು Timeless ರೀಡಿಂಗ್ ಆಗಿರುತ್ತೆ. ಯಾವಾಗ ನೀವು ಸ್ಕ್ರೀನ್ ಮೇಲೆ ನೋಡ್ತೀರಾ ಆವಾಗ ಇದು ನಿಮಗೆ ರೆಸ್ನೇಟ್ ಆಗುವಂಥದ್ದಿದೆ. ಓಕೆ, ಸೊ ಓಪನ್ ಮೈಂಡೆಡಿಂದ ಈ ಒಂದು ರೀಡಿಂಗ್ ಅನ್ನೋದನ್ನು ನೋಡಿ. Take what resonates to you. Positive ಮೈಂಡ್ಸೆಟ್ಟಿಂದ ಈ ಒಂದು ರೀಡಿಂಗ್ ಅನ್ನೋದನ್ನು ನೋಡಿ, ಸೊ that ನೀವು ಆ ಒಂದು ಪಾಸಿಟಿವಿಟಿನ ಕ್ಲೇಮ್ ಮಾಡ್ಕೋಬಹುದು. Let's start the reading. I already shuffled the cards. ಕಾರ್ಡ್ನ ಶಫಲ್ ಮಾಡಿಟ್ಟಿದ್ದೀನಿ. ನೋಡೋಣ ಏನು ಗೈಡೆನ್ಸ್ ನಿಮಗೆ ಸಿಗುತ್ತೆ ಅಂತ. Five of wands, three of wands, okay, two of wands, Knight of Cups, Judgment. Okay, so guys, again no ಕಾಂಟ್ಯಾಕ್ಟ್ಗೋಸ್ಕರನೇ ಮಾಡ್ತಾ ಇರೋದು. ಸೊ ನೋ ಕಾಂಟ್ಯಾಕ್ಟ್ ಸಿಚುವೇಶನ್ನಲ್ಲಿದ್ದೀರಾ ಅನ್ನೋದೇ ರೀಡಿಂಗಲ್ಲಿ ಕಾರ್ಡಲ್ಲಿ ಬಂದಿದೆ. ಸೊ ಕನ್ಫರ್ಮೇಷನ್ that ಈ ಒಂದು ರೀಡಿಂಗ್ ನೋ ಕಾಂಟ್ಯಾಕ್ಟಲ್ಲಿ ನೀವು ಯಾರಿದ್ದೀರಾ ಅವರಿಗೋಸ್ಕರ ಇದು ಆ್ಯಕ್ಯುರೇಟಾಗಿ ರೆಸ್ನೇಟ್ ಆಗುತ್ತೆ ಅಂತ ಭಾವಿಸ್ತೀನಿ. ಸೊ ಇಲ್ಲಿ ಲಾಂಗ್ ಡಿಸ್ಟೆನ್ಸಲ್ಲೂ ಕೂಡ ಕೆಲವರು ಇದ್ದೀರಾ. Long distance with no communication, ಈ ಎರಡು ಪಾಯಿಂಟಲ್ಲಿ ನೀವಿದ್ದೀರಾ. ಈಗ ಎರಡು ಸಿಚು ಎರಡು ಇದರಲ್ಲಿದ್ದೀರಾ. ಈ ಒಂದು ಪರ್ಸನ್ ಲಾಂಗ್ ಡಿಸ್ಟೆನ್ಸ್ ಸಮಥಿಂಗ್, ಈ ಒಂದು ಪರ್ಸನ್ನ ಒಂದು ಪರಿಚಯ ನಿಮಗೆ ಒಂದು ಸೋಷಿಯಲ್ ಮೀಡಿಯಾದಿಂದ ಪರಿಚಯ ಆಗಿರಬಹುದು. ಆ್ಯಂಡ್ ಆ ಒಂದು ಪರಿಚಯ ಸ್ನೇಹಕ್ಕೆ ತಿರುಗಿರಬಹುದು, ಸ್ನೇಹದಿಂದ ಪ್ರೀತಿಯಾಗಿದೆ. ಸೊ ಈಗ ಸಡನ್ನಾಗಿ ಅವರು ನಿಮ್ಮ ಜೊತೆಗೆ ಕಾಂಟ್ಯಾಕ್ಟನ್ನು ಕಟ್ ಮಾಡ್ಕೊಂಡಿದ್ದಾರೆ. But you don't know the reason why, what happen, ಏನಾಯಿತು, ಯಾಕಾಯಿತು, ಸಡನ್ನಾಗಿ ಎಲ್ಲ ಕಡೆಯಿಂದನೂ ಬ್ಲಾಕ್ ಆಗಿದೆ, ಯಾಕಾಗಿದೆ? ಅವರಾಗಲೇ ನಿಮ್ಮ ಲೈಫಲ್ಲಿ ಬಂದರು, ಅವರಾಗಲೇ ನಿಮಗೆ ಫ್ರೆಂಡ್ ರಿಕ್ವೆಸ್ಟ್ ಅನ್ನೋದು ಕಳಿಸಿದ್ರು, ಅಥವಾ ಅವರಾಗಲೇ ನಿಮಗೆ ಹಾಯ್ ಅಂತ ಕಳಿಸಿದ್ರು, ಅಥವಾ ಯಾವುದೋ ಒಂದು ಕೆಲಸದ ವಿಚಾರವಾಗಿ ನೀವು ಕನೆಕ್ಟ್ ಆಗಿದ್ರಿ. But all of a sudden ಅವ್ರ ಮೇಲೆ ನಿಮಗೆ ಅಟ್ಯಾಚ್ಮೆಂಟ್ ಬೆಳೀತಾ ಹೋಯಿತು, ಫ್ರೆಂಡ್ಶಿಪ್ ಬೆಳೀತಾ ಹೋಯಿತು, ಫ್ರೆಂಡ್ಶಿಪ್ಪಿಂದ ಒಂದು ಪ್ರೀತಿ ಅನ್ನೋದನ್ನು ತಿರುಗ್ತು. ನೀವೇ ಅವ್ರಿಗೆ, ಅವರೇ ನಿಮಗೆ ಅಪ್ರೋಚ್ ಮಾಡಿದರು, ನೀವು ಅವರ ಒಂದು ಅಪ್ರೋಚನ್ನು ಒಪ್ಕೊಂಡಿದ್ರಿ. ಜಸ್ಟ್ because ಅವ್ರು ಹೇಗೆ ಏನು ಅಂತ ನೋಡದೆ ಅವರು ಒಂದು ಪ್ರೀತಿಗೆ ನೀವು ಕಟ್ಬಿದ್ದು ಲೈಕ್ you are attracted ಅಂತ ಹೇಳ್ಬಹುದು. ಆ ಒಂದು ಪರ್ಸನ್ನ ಒಂದು ಮಾತುಗಳಿಗೆ ಅಟ್ರ್ಯಾಕ್ಟ್ ಆಗಿದ್ರಿ ಅಂತ ಕಾಣಿಸುತ್ತೆ.
ಬಟ್ ಹೋಗ್ತಾ ಹೋಗ್ತಾ ಈ ಒಂದು ರಿಲೇಷನ್ಶಿಪ್ ತುಂಬ ಟಾಕ್ಸಿಕ್ ಆಗಿ ಟರ್ನ್ ಆಯಿತು ಅಂತ ಹೇಳಬಹುದು. ಆ್ಯಂಡ್ ನಿಮ್ಮಿಬ್ಬರ ಮಧ್ಯೆ ಒಂದು ಟೈಮ್ ವಿಚಾರವಾಗಿ ನನಗೆ ಟೈಮ್ ಕೊಡ್ತಾ ಇಲ್ಲ, ನೀನು ಮೀಟ್ ಆಗೋಕೆ ಬರ್ತಾ ಇಲ್ಲ, ಎಲ್ಲೋ ಒಂದು ಒಂದು ಪಾಯಿಂಟಲ್ಲಿ ಈ ಪರ್ಸನ್ ನಿಮ್ಮನ್ನ ಮೀಟ್ ಆಗೋದಕ್ಕೋಸ್ಕರ ತುಂಬ ಸತಾಯಿಸ್ತಾ ಇದ್ರು ಅಂತ ಹೇಳಬಹುದು. ಒಂದೆರಡು ಸತಿ ಮೀಟ್ ಆಗಿದ್ದರು, ಅದಾದಮೇಲೆ ಕಂಟಿ ಕಡ ಕಂಟಿನ್ಯೂಯಸ್ ಆಗಿ ಲೈಕ್ ಕಂಪ್ಲೀಟಾಗಿ ಕಟ್ ಅನ್ನೋದನ್ನು ಮಾಡ್ಕೊಂಬಿಟ್ರು. ಒಂದೆರಡು ಸತಿ ಮೀಟಾಗಿ all of a sudden cut ಆಗಿರೋ ಕಾರಣ you are feeling like blank, what is happening, ಏನಾಯಿತು ನನ್ನ ಲೈಫಲ್ಲಿ, ಯಾಕೆ ಹೀಗಾಗ್ತಾ ಇದೆ ಅಂತ you are in stress. ಈ ರೀತಿ ನಿಮಗೆ ಆಗ್ತಾಯಿತ್ತು. ಬಟ್ ಆ ಪರ್ಸನ್ನ ಲೈಫಲ್ಲಿ, ಪರ್ಸ್ನಲ್ ಲೈಫಲ್ಲಿ ಅಫ್ಕೋರ್ಸ್ ಏನೋ ಒಂದು ಕಾಂಪ್ಲಿಕೇಶನ್ಸ್ ಬಂತು, ಏನೋ ಒಂದು ಆಸ್ತಿ ವಿಚಾರವಾಗಿ ಅಥವಾ ಪೊಲಿಟಿಕ್ ಗೇಮಿಂಗ್ ವಿಚಾರವಾಗಿ ಅವರ ಒಂದು ಕೆಲಸ ಮಾಡುವಂತಹ ಒಂದು ಇದರಲ್ಲಿ ಆಫೀಸಲ್ಲಿ ಏನೋ ಸಮಥಿಂಗ್ ಅವರ ಒಂದು ಕಾ ಪಾಲಿಟಿಕ್ಸ್ ನಡೀತಾ ಇತ್ತು. ಅಲ್ಲಿ ಒಂದು ಕೆಲಸದ ವಿಚಾರದಲ್ಲಿ ಜಗಳ ಅನ್ನೋದು ನಡೀತು. ಆ ಒಂದು ಒಂದು ಪಾಯಿಂಟ್ ಇರಬಹುದು. ಆ್ಯಂಡ್ ಇನ್ನೊಂದು ಇವರ ಒಂದು ಫ್ಯಾಮಿಲಿ ಮಧ್ಯೆ ಏನೋ ಒಂದು ಕ್ಲ್ಯಾಶಸ್ ಸ್ಟಾರ್ಟ್ ಆಗ್ತಾ ಇತ್ತು. ಸೊ ಆ ಒಂದು ಎಲ್ಲ ಒಂದು ಇದ್ರ ಮಧ್ಯೆ ತುಂಬ ಓವರ್ ಥಿಂಕಿಂಗ್ ಸ್ಟಾರ್ಟ್ ಮಾಡ್ತಾಯಿದ್ರು ನಿಮ್ಮ ಪರ್ಸನ್ ಅಂತ ಹೇಳ್ಬೋದು. ತುಂಬ ಓವರ್ ಥಿಂಕಿಂಗ್ ಮಾಡೋದಕ್ಕೆ ಶುರು ಮಾಡಿಬಿಟ್ರು. ಎಲ್ಲಿ ಹೋಗಬೇಕು, ಏನು ಮಾಡಬೇಕು ಅಂತ ಗೊತ್ತಾಗ್ದೇ ಅವರು ಎಲ್ಲರ ಜೊತೆನೂ ಒಂದು ಕಾಂಟ್ಯಾಕ್ಟ್ ಏನಿದೆ, ಕಮ್ಯುನಿಕೇಷನ್ ಏನಿದೆ ಅದನ್ನು ಕಟ್ ಮಾಡ್ಕೊಂಡಿದ್ದಾರೆ ಅಂತ ಹೇಳ್ಬಹುದು. ಆ್ಯಂಡ್ ಈ ಪರ್ಸನ್ಗೆ ಸ್ಟಿಲ್ ನಿಮ್ಮ ಜೊತೆ ಪ್ರೀತಿ ಇರುತ್ತೆ, ಕಂಟಿನ್ಯೂಯೇಷನ್ ಮಾಡಬೇಕು ಅಂತ ಇದೆ, ಬಟ್ ಆ್ಯಕ್ಷನ್ಸ್ ತೊಗೊಳಕ್ಕೆ ರೆಡಿ ಇಲ್ಲ. They are not ready to take actions. And ನೀವಾಗಲೇ ಆ್ಯಕ್ಷನ್ಸ್ನ ಎಷ್ಟೊಂದು ಸತಿ ಮಾಡಿದ್ದೀರಾ, ಟ್ರೈ ಮಾಡಿದ್ದೀರಾ ಕಾಂಟ್ಯಾಕ್ಟ್ ಮಾಡೋದಕ್ಕೆ, ಬಟ್ ಈ ಪರ್ಸನ್ ಬೇಕು ಅಂತಲೇ ಅವಾಯ್ಡ್ ಮಾಡೋದು, ಜಸ್ಟ್ because ಯಾವುದೋ ಒಂದು ಸ್ಟ್ರೆಸ್ನ ನಿಮ್ಮ ಮೇಲೆ ಹಾಕೋದು, ಈ ರೀತಿ ಒಂದು ನಡೀತಾ ಇದೆ. But don't worry, judgement card ಬಂದಿದೆ. ನಿಮಗೆ ಯಾವುದು ಸರಿನೋ ಯಾವುದು ಒಳ್ಳೆಯದೋ ನಿಮಗೆ ಯೂನಿವರ್ಸ್ ಕೊಡ್ತಾರೆ. But as per judgement card universe ನೀವು ಯಾರು ನೋಡ್ತಿದ್ದೀರಾ ನಿಮಗೂ ಒಂದು ಸಂದೇಶ ಈ ಒಂದು ರೀಡಿಂಗಲ್ಲಿ ಸಿಗುತ್ತೆ, that don't chase the people ಅಂತ ಬರ್ತಾ ಇದೆ. ಓಕೆ, ಅವರು ನಿಮಗೆ ನಿಜವಾಗ್ಲೂ ನೀವು ಅವ್ರಿಗೆ ಇಂಪಾರ್ಟೆಂಟ್ ಆಗಿದ್ದರೆ ಅವ್ರು ನಿಮ್ಮ ಹತ್ರಕ್ಕೆ ಬಂದೇ ಬರ್ತಾರೆ. ಜಾಸ್ತಿ ಯಾರ ಹಿಂದೆನೂ ಓಡಬೇಡ ಅಥವಾ ಯಾವುದರ ಹಿಂದೆನೂ ಓಡಬೇಡ, ನಿನಗೋಸ್ಕರ ನೀನು ಬದುಕು, ನೀನು ನಿನ್ನ ಕೆಲಸಗಳನ್ನು ಮಾಡು, ನಿನಗೇನು ಬೇಕೋ ನಾನು ಅದನ್ನು ಕೊಡ್ತೀನಿ ಅಂತ ಯೂನಿವರ್ಸ್ ಏಂಜಲ್ಸ್ ನಿಮಗೆ ಹೇಳ್ತಾ ಇದ್ದಾರೆ. Because ಈ ಪರ್ಸನ್ ಅವರ ಪರ್ಸ್ನಲ್ ಲೈಫಲ್ಲಿ ಏನೇ ಇರಲಿ ಹೇಗೆ ಇರಲಿ, ಪ್ರೀತಿ ಅಂತ ಬಂದಾಗ at least they have to give you a commitment or they have to like ಅವ್ರ ಕಮಿಟ್ಮೆಂಟ್ ಆದರೂ ಕೊಡಬೇಕು, ಅಟ್ಲೀಸ್ಟ್ ಅವ್ರು ನಿಮ್ಗೆ ಹೇಳಬೇಕು ಅಲ್ವಾ. ಬಟ್ ಈ ಪರ್ಸನ್ ಏನೂ ಹೇಳ್ತಾ ಇಲ್ಲ, ಆ್ಯಕ್ಷನ್ಸ್ ತೊಗೊಳ್ತಾ ಇಲ್ಲ, ಏನೂ ಆಗ್ತಾ ಇಲ್ಲ ಅಂದರೆ ಎಲ್ಲೋ ಒಂದು ಒಂದು ಕಡೆ ಈ ಒಂದು ಪರ್ಸನ್ಗೆ ನಿಮ್ಮ ಮೇಲೆ ಜಸ್ಟ್ ಇನ್ಫ್ಯಾಕ್ಚುಯೇಷನ್ ಇರ್ಬೋದು, ಅಟ್ರಾಕ್ಷನ್ನು ಕೂಡ ಇರ್ಬೋದು, ಅಥವಾ ನಿಮ್ಮನ್ನು ಜಸ್ಟ್ ಯೂಸ್ ಮಾಡ್ಕೋಬೇಕು, ಟೈಮ್ ಪಾಸ್, ಈ ರೀತಿ ಕೂಡ ಯೋಚನೆಗಳಿದ್ದಿರಬಹುದು ಸಮ್ ಸಿಚುವೇಷನಲ್ಲಿ. Because ಜಾಸ್ತಿ ಯಾವುದ್ರ ಹಿಂದೆ ಓಡ್ತೀವಿ ಅದು ತುಂಬ ದೂರ ಆಗೋದಕ್ಕೆ ಹೋಗುತ್ತೆ. ನೀವೆಷ್ಟು ಓಡ್ತೀರಾ ಅಷ್ಟು ಅದು ದೂರ ಹೋಗ್ತಾನೇ ಇರುತ್ತೆ, ನೀವೆಷ್ಟು ದೂರ ಎಷ್ಟು ಓಡ್ತೀರಾ ಅಷ್ಟು ದೂರ ಹೋಗ್ತಾನೇ ಇರುತ್ತೆ. ಸೊ ಆ ರೀತಿ ಇರುತ್ತೆ. ಸೊ ಸ್ಟಾಪ್ ಎವ್ರಿಥಿಂಗ್ ಅಂತ ಹೇಳ್ತೀನಿ. ಈಗ ಏನಾದರೂ ನೀವು ತುಂಬಾ ಅವ್ರ ಹಿಂದೆ ಓಡ್ತಾ ಇದ್ದೀರಾ, ಅವ್ರು ಬೇಕು ಅಂತಿದ್ದೀರಾ ಅಂದರೆ ಸ್ವಲ್ಪ ನಿಮಗೆ ನೀವು ಬ್ರೇಕ್ ತೊಗೊಳ್ಳಿ. ಓಕೆ, ಬ್ರೇಕ್ ತೊಗೊಳ್ಳೋದು ಅಂದರೆ ಯಾವ ರೀತಿ, ಒಂದು ಒಂದು ಕಡೆ ಕುತ್ಕೊಳ್ಳಿ, ಸುಮ್ಮನೆ ಕುತ್ಕೊಂಡು ನಿಮ್ಮ ಬ್ರೀತಿಂಗ್ ಕಡೆ ಕಾನ್ಸಂಟ್ರೇಟ್ ಮಾಡಿ ಆ್ಯಂಡ್ ನಿಮ್ಮ ಹಾರ್ಟ್ ಮೇಲೆ ನಿಮ್ಮ ಕೈ ಇಟ್ಕೊಂಡು ಹೇಳಿ what really want you. Genuine ಆಗಿ ನಿಮ್ಮ ಹಾರ್ಟ್ನ ಕೇಳ್ಕೊಳ್ಳಿ, ಜೆನ್ಯೂನ್ ಆಗಿ ನಿಮ್ಮ ಗೈಸ್ ಅವರು ನಿಮ್ಮನ್ನು ಪಡೆಯೋದಕ್ಕೆ ಎಷ್ಟು ಅರ್ಹರಿದ್ದಾರೆ ಅನ್ನೋದು ಇಲ್ಲಿ ಮುಖ್ಯ ಆಗುತ್ತೆ. Because self worth ಅನ್ನೋದು ನಿಮ್ಮದು ತುಂಬ ಇರುತ್ತೆ. ಸೊ ಅದ್ರ ಕಡೆ ಸೆಲ್ಫ್ ಇದ್ರ ಕಡೆ ನೀವು ಫೋಕಸ್ ಮಾಡಿ. ಆದಷ್ಟು ಬೇಗ ನಿಮ್ಮ ಪರ್ಸನ್ ಕಡೆಯಿಂದ ಮೆಸೇಜ್ ಕಾಲ್ ಬರುತ್ತೆ ಅಂತ ಹೇಳ್ತೀನಿ. ಸೊ ಅದಕ್ಕೂ ಮುಂಚೆ ನೀವು ಪಾಸಿಟಿವ್ ಆಗಿರಿ, ಹ್ಯಾಪಿಯಾಗಿರಿ, ಸೆಲ್ಫ್ ಲವ್ ಮಾಡೋದಕ್ಕೆ ಶುರು ಮಾಡಿ. Everything will be under control. Okay, thank you. God bless you all.